ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಎಸ್.ಬಾಲರಾಜು ಅವರು ಇಂದು ಹಸಿರು ಕ್ರಾಂತಿಯ ಹರಿಕಾರ ಮಾಜಿ ಉಪ ಪ್ರಧಾನಿ ದಿವಂಗತ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೇಳನೆಯ ಜಯಂತಿ ಅಂಗವಾಗಿ ಕೊಳ್ಳೇಗಾಲದ ಗೃಹ ಕಚೇರಿಯಲ್ಲಿ ಬಾಬು ಜಗಜೀವನ್ ರಾಮ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ಮಾತನಾಡಿದ ಅವರು, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರು ತಳ ಸಮುದಾಯದಲ್ಲಿ ಹುಟ್ಟಿ ದೇಶದ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದರು. ಜನರ ಆಹಾರಕ್ಕೆ ಹಾಹಾಕಾರ ಎದುರಾಗಿದ್ದ ಸಂದರ್ಭದಲ್ಲಿ ಹಸಿರು ಕ್ರಾಂತಿಯನ್ನೇ ಹುಟ್ಟುಹಾಕಿ ದೇಶದೆಲ್ಲೆಡೆ ಆಹಾರ ಉತ್ಪಾದನೆಗೆ ಉತ್ತೇಜನ ನೀಡಿದರು. ಇಂತಹ ರಾಷ್ಟ್ರ ನಾಯಕನ ಆದರ್ಶಗಳನ್ನು ಇಂದಿನ ಯುವ ಪೀಳಿಗೆ ಅಳವಡಿಸಿಕೊಂಡು ದೇಶದ ಪ್ರತಿಯೊಬ್ಬರೂ ಅವರನ್ನು ಸ್ಮರಿಸಬೇಕು ಎಂದರು.
ಹಾಂ ಬೋರ್ಡ್ ದೀಪ.
ಡೋರಿಂದ ಸ್ವಿಚ್ ಅದ.
ಅಲ್ಲೇ ನಿಂತ್ಕೊಂಡು ಎರ್ಚಿ, ತೊಂದರೆ ಇಲ್ಲ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ ನಿಂತ್ಕೊ, ಎಲ್ಲ ನಿಂತ್ಕೊ.
ಅಣ್ಣ, ಒಂದು ನಿಮಿಷ ಅಣ್ಣ.
ನಿಮ್ಮ ಮುರಳಿ, ಮುರಳಿ, ನಿಂತ್ಕೊ, ನಿಂತ್ಕೊ.
ನಿಂತ್ಕೊಬಿಡು.
ಹಾಂ ಸರ್, ಸರ್, ತಟ್ಟೆ ತಟ್ಟೆ.
ತಟ್ಟೆ ತಗೊಳ್ಳಿ.
ಹಾಂ, ಹಾಕಿ ಸರ್.
ಅವ್ರದ್ದು ಒಬ್ಬಂದು ಆಗ್ಲಿ ಫಸ್ಟು.
ಹಾಕಿ.
ಎಲ್ಲ ಹತ್ರಕ್ಕೆ ಬಂದು ಹಾಕಿ.
ಹಾಕ್ಬಿಡು. ಹಾಂ.